ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು, ಮಹಾತ್ಮ ಸಂಗಮೇಶನನ್ನು, ಚರಿತ್ರ ನಾಯಕರಾಗಿರ್ತಕ್ಕಂಥ ಶರಣ ಬಸವೇಶ್ವರರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಯಾವ ಮಹಾತ್ಮ ಬಸವಣ್ಣನವರ ಒಂದು ಜಯಂತಿ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಈ ಒಂದು ಶರಣರ ಪುಣ್ಯ ಚಿಂತನದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಶ್ರೀ ಪರಮಾನಂದ ಮುತ್ಯ ಅವರೇ, ನಮ್ಮ ಈ ಸಮಿತಿಯ ಒಂದು ರೀತಿ ಕಂಬದಂತೆ ಕಂಗೊಳಿಸ್ತಾ ಇರುವಂಥ ಶ್ರೀ ಶೆಟ್ಟರವರೇ, ನಮ್ಮ ಶಾಂತು ಭಾಳ ನಗಾಕತ್ತಾನೆ, ಮತ್ತು ಗಾಯಕರಾದಂಥ ಶ್ರೀ ಶಾಂತಕುಮಾರ್ ಅವರೇ, ಮತ್ತು ಗಜಾನನ Hugar ಅವರೇ, ಮತ್ತು ಬಸವಣ್ಣನವರಾದಂಥ ಶ್ರೀ ಶರಣಪ್ಪ ಸಾವ್ಕಾರ್ ಅವರೇ, ಈ ವೇದಿಕೆ ಮೇಲೆ ಬಹಳ ಉತ್ಸಾಹಿಗಳಾಗಿ ಸೇರಿರುವಂಥ ಯಾವತ್ತು ಈ ಒಂದು ರೆವಿನಾಳ್ ಗ್ರಾಮದ ಸಮಸ್ತ ದೈವವೇ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಮಹಾತ್ಮರಂ ನೆನೆವುದೇ ಘನಮುಕ್ತಿ ಪದಂ ಶಿವಾದವ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಜೀವನದಾಗ ನೆನಿಬೇಕು ನಾವು. ತಂದೀಯ ನೆನೆದರ ತಂಗೂಳ ಬಿಸಿ ಆಯ್ತು. ಒಬ್ಬ ಜನಪದ ಗರ್ತಿ ಹೇಳ್ತಾಳೆ, ತಂದೀಯ ನೆನೆದರ ತಂಗೂಳ ಬಿಸಿ ಆಯ್ತ, ಮಂಗಳಮಯಿ ನನ್ನ ತಾಯಿಯ ನೆನೆದರ ಮಾಸಿದ ಮುಡಿಯು ಮಾಸಿದ ಮುಡಿಯು ಸ್ವಚ್ಛ ಆಯ್ತ ಅಂತ ಹೇಳ್ತಾಳಕ್ಕಿ. ನೆನೆಬೇಕು, ನೆನೆಬೇಕು. ನೆನೆದಾಗ ಏನಾಗ್ತದೆ ಅಂತ ಕೇಳಿದ್ರೆ ಎಲ್ಲವೂ ಸಿಗ್ತದೆ.
ಎಲ್ಲವೂ ಸಿಗ್ತದೆ. ಅದಕ್ಕೆ ಮಹಾತ್ಮರನ್ನ ನೆನೆಯುವುದೇ ಘನಮುಕ್ತಿ ಅಂತ ಹೇಳ್ತಾರೆ. ನೆನೆದರೆ ಸಾಕು, ಇನ್ನು ನೋಡಿದರೆ ಬೇರೆ ಮಹತ್ವದ. ನೆನೆಬೇಕು ಮಹಾತ್ಮರನ್ನ, ನೆನೆದಾಗ ಘನಮುಕ್ತಿ. ನಿನ್ನೆ ಹೇಳಿದ್ರಲ್ಲ ಮುಕ್ತಿ ಅಂದ್ರೆ ಏನವರು ಸಿರ್ಸಂಗಿ ಮಠರು ಮಾತಾಡಿದ್ರಲ್ಲ, ಮುಕ್ತಿ ಅಂದ್ರೆ ಬಿಡುಗಡೆ. ಎದರಿಂದ ಬಿಡುಗಡೆ? ಭವ ಬಂಧನದಿಂದ ಬಿಡುಗಡೆ. ಭವಬಂಧನ ಅಂದ್ರೆ ಏನು? ಭವ ಅಂದ್ರೆ ಹುಟ್ಟೋದು, ಸಾಯೋದು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನೆ ಇಹ ಸಂಸಾರೆ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ ಅಂತ ಹೇಳ್ತಾರೆ. ಶಾಂತ ಆ ಏನು ಪುನರಪಿ ಹುಟ್ಟೋದು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಯಾಕೆ ಹುಟ್ಟಿದ್ವಿ ಅಂತ ಕೇಳಿದ್ರೆ ಸಾಯಾಕೆ ಹುಟ್ಟಿದ್ವಿ. ಯಾಕೆ ಸತ್ವಿ ಅಂತ ಕೇಳಿದ್ರೆ ಹುಟ್ಟಾಕ ಸತ್ವಿ ಅಲ್ಲ. ಯಾಕೆ ಹುಟ್ಟಿರ್ಪ ಅಂತ ಕೇಳಿದ್ರೆ ಸಾಯಾಕ್, ಯಾಕೆ ಸತ್ರಿ ಅಂತ ಕೇಳಿದ್ರೆ ಹುಟ್ಟಾಕ್. ಯಾಕೆ ಹುಟ್ಟಿದ್ವಿ ಅನ್ನೋದು ಬಹಳ ಮಹತ್ವ ಇರ್ತದೆ. ಅದಕ್ಕೆ ಒಬ್ಬ ಸಂತರು ಬಾಲಲೀಲಾ ಮಹಂತ ಶಿವಯೋಗಿಗಳು ಹೇಳ್ತಾರೆ, ಯಾಕೆ ಹುಟ್ಟೀವಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಹರಪೂಜೆ ಗುರು ಸೇವೆ ಹೇಳ್ತಾರೆ ಅವ್ರು ಭಾಳ ಸುಂದರವಾಗಿ. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಅವ್ರು ಹೇಳ್ತಾರೆ, ಈ ಈ ಜೀವಕ್ಕೆ ಮೋಕ್ಷ ಆಗ್ಬೇಕಂದ್ರೆ ಸುಮ್ಮನೆ ಯಾರ ತಲೆ ಮ್ಯಾಗ ಕೈ ಇಟ್ಬಿಟ್ಲೆ ಮೋಕ್ಷ ಆಗೋದಿಲ್ಲ. ಮೋಕ್ಷ ಅಂದ್ರೆ ಏನು? ಇದ್ದಾಗ ಮೋಕ್ಷ, ಜೀವಂತಿದ್ದಾಗ ಮೋಕ್ಷ, ಸತ್ತ ಮೇಲೆ ಮೋಕ್ಷ ಸಿಗಂಗಿಲ್ಲ. ಇದ್ದಾಗ ಈ ಜೀವನವನ್ನ ಮೋಕ್ಷ ಮಾಡ್ಕೊಳ್ಳೋದು, ಮೋಕ್ಷ ಮಾಡ್ಕೊಳ್ಳೋದು ಅವ್ರು ಹೇಳ್ತಾರೆ. ಹರಪೂಜೆ ಗುರು ಸೇವೆ, ಎದರಿಂದ? ಹರನ ಪೂಜೆ, ಗುರುವಿನ ಸೇವೆ, ಇದರಿಂದ ಏನಾಗ್ತದೆ ಅಂತ ಕೇಳಿದ್ರೆ ಮೋಕ್ಷ ಸಿಗ್ತದೆ. ನೀವು ಕನ್ನಡ ಶಾಲೆ ಮಾಸ್ತರ್ ಅದಿರಿ ಅಂತ ಇಟ್ಕೊಳ್ರಿ, ಅಥವಾ ಭಾರತದ ಸೈನ್ಯದಲ್ಲಿ ನೀವೊಬ್ಬರು ಸೈನಿಕರದಿರಿ ಅಂತ ಇಟ್ಕೊಳ್ರಿ, ಬಸ್ ಕಂಡಕ್ಟರ್ ಅದಿರಿ ಅಂತ ಇಕ್ಕೋರಿ. ಬಸ್ನ್ಯಾಗ ಹತ್ಬೇಕಾದ್ರೆ ಏನು ತಗೋಬೇಕ್ರಿ? ಈಗ ನಿಮಗೆಲ್ಲ ಫ್ರೀ ಐತಿ ಬಿಡ, ಆ ಮಾತು ಬೇರೆ.
ನಿಮ್ಮನ್ನು ಕೇಳ್ತೇನೆ, ಅವ್ರನ್ನ ಕೇಳಂಗೆ ನಗಾಕತ್ತಾರ ಅವ್ರು. ಸಾಧು ಬಸ್ನ್ಯಾಗ ಹತ್ರ ಏನು ತಗೊಂತೀರಪ್ಪ? ಹಾಂ, ಟಿಕೆಟ್ ತೊಗೊಂತೀರಿನ? ಅವನು ಹೇಳಾಕತ್ತಿದ್ ಬಂದಾಣ ಸಿದ್ದರಾಮಯ್ಯ ನಮಗೂ ಫ್ರೀ ಕೊಡವಲ್ರಿ ಅಂತ ಹೇಳಿ. ಹಾಂ, ಓಟ ಹಾಕಂಗಿಲ್ಲ ಅವ್ನಿಗೆ ನಾವು ಅಂತಾರೆ. ನಮ್ಮ ಹೆಣ್ಮಕ್ಳನ್ನ ಕೇಳಿ ಫ್ರೀ ಬಸ್ ಕೊಟ್ಟಾನ, ಎರಡು ಸಾವಿರ ರೂಪಾಯಿ ಕೊಡ್ತಾನ, ನಾವು ಸಿದ್ದರಾಮಯ್ಯಗೆ ಹಾಕಾರ ಅಂತಾರ ಅವ್ರು. ಹಾಂ, ನೋಡ್ರಿ ಎಷ್ಟು ಮಜಾ ಇದೆ. ಹಾಂ, ಕೊಟ್ರಲ್ಲ. ಬಸ್ನ್ಯಾಗ ಹತ್ತಾಕ ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡ್ರೆ ಏನು ಮಾಡ್ತಾನಂತ ಕೇಳಿದ್ರೆ ಬಸ್ನ್ಯಾಗ ಕಂಡಕ್ಟರ್ ನಿಮ್ಗೆ ಜಾಗ ಕೊಡ್ತಾನ. ಭಗವಂತನ ಸ್ವರ್ಗ ಅನ್ನೋ ಬಸ್ನ್ಯಾಗ ಹತ್ಬೇಕಂತ ಕೇಳಿದ್ರೆ ಮೋಕ್ಷ ಅನ್ನೋ ಟಿಕೆಟ್ ತಗೋಬೇಕು, ಮೋಕ್ಷ ಅನ್ನೋ ಟಿಕೆಟ್ ತಗೋಬೇಕು. ಹಂಗ ಕೊಡ್ತಾನ ಭಗವಂತ? ಕೊಡೋದಿಲ್ಲ, ಕೊಡೋದಿಲ್ಲ. ಕಾಯವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ನಟ್ಟನೆ ಸ್ವರ್ಗವಾಸಿಗಳಾದರೆ ಸ್ವರ್ಗವನೇನು ರಂಡೆಯಾಳುವಳೆ ಸರ್ವಜ್ಞ. ಸರ್ವಜ್ಞ ಕಥನ ಬಹಳ ಕಠೋರವಾಗಿ ಕೇಳ್ತಾನ. ಆ ಸುಮ್ಮನೆ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಕೇಳಿದ್ರೆ ಶೆಟ್ರ ಅಂಗಡಿನ ಬೆಲ್ಲ ಮಾಡ್ರಿ ಅಂತನವ. ಏನ್ರಿ ಶೆಟ್ರ? ಹಾ ನೋಡಿ, ಅದಕ್ಕೆ ಮೋಕ್ಷ, ಅದಕ್ಕೇನಾಗಬೇಕು ಅಂತ ಕೇಳಿದ್ರೆ ಇನ್ನೊಂದು ನುಡಿಯೊಳಗೆ ಹೇಳ್ತಾರ ಅವರು, ಹಣವಿದ್ದಾಗಲೇ ಸೇವೆ, ನೆಣವಿದ್ ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ. ಎಷ್ಟು ಚಂದ ಹೇಳ್ತಾರೆ. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ. ಆ ಒಣ ಮಾತನಾಡಿದರೆ ಸಣೆ ಹರಿದು ಹೋಗುವುದೇ. ಕೇಳ್ತಾರ ಅವರು. ಒಣ ಮಾತನಾಡಿದರೆ ಸಣೆ ಹರಿದು ಹೋಗುವುದೇ, ತ್ರಿಣಯನ ನೊಲಿಸುವುದು ಬಹು ಕರಕಷ್ಟೋ ಆತ್ಮ, ಹರಪೂಜೆ ಗುರು ಸೇವೆ. ಮುಂದೆ ಹೇಳ್ತಾರೆ ನೋಡ್ರಿ, ಇನ್ನೊಂದು ನುಡಿ ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರ ಜ್ಞಾನಿಗಳು. ಮೋಕ್ಷ ಆಗ್ಬೇಕಂದ್ರೆ ಒಂದ್ ಮಾತು ಹೇಳ್ತಾರ, ಹುಣಸೆಯ ಹೂವೆಲ್ಲ ಕಾಯಾಗ ಬಲ್ಲುವೆ. ಶರಣು ಕೇಳುತ್ತಾರೆ. ಹುಣಸಿ ಗಿಡದಾಗ ಈಗ ಜಗ್ಗು ಹೂವಾಗಿರ್ತಾವ, ಆಗಿಲ್ಲ ಹುಣಸಿ ಗಿಡದಾಗ ಹೂವು?
ಅವೆಲ್ಲ ಹುಣಸಿಕಾಯಿ ಹಾಕವನ ಜಗ್ಗಷ್ಟು ಉದುರಿ ನೆಲಕ್ಕೆ ಬೀಳ್ತಾವ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಏನಾಗಿರ್ತಾವ ಅಂತ ಕೇಳಿದ್ರೆ ಹುಣಸಿಕಾಯಿ ಅಕ್ಕವು. ಮುಂದವು ಏನಂತೀರ, ಅವು ಚಿಗುರಾಗಿರ್ತಾವಲ್ಲ, ಅದಕ್ಕೆ ಏನ ಅಂತಾರೆ? ಆ ಹುಣಸಿಕಾಯಿ ಸಣ್ಣ ಸಣ್ಣ ಇರ್ತಾವ, ಎಳಿ ಆಟಾಟ ಬಿಟ್ಟಿರ್ತಾವ, ಚಿಗುರ್ಗಾಯಿ. ಆ ಚಿಗುರ್ಗಾಯಿ ತಿಂತೀರಿ ನೋಡಿ, ತದ್ದಕ್ಕವು ಮಕ್ಕಳಿಗೆ. ಆಗಂಗಿಲ್ಲ, ತಿನ್ಬ್ಯಾಡ್ರಿ ಚಿಗುರ್ಗಾಯಿ, ತದ್ದಾಕವು ಅಂತಾರ. ಆ ಚಿಗುರ್ಗಾಯಿ ಆಗಿದ್ದು ಸುಧಾ ಉದುರಿ ಬೀಳ್ತಾವ. ಉದಿರಿ ಬಿದ್ದು ಅದ್ರಾಗ ಒಂದಿಷ್ಟು ಉಳಿತಾವು, ಅವು ದೊಡ್ಡ ಹುಣಸಿಕಾಯಿ ಅಕ್ಕಾವ ಅಲ್ವೇ? ನೋಡ್ರಿ, ಗಿಡದಾಗ ಬಿಟ್ಟಂತ ಹುಣಸಿ ಹೂವೆಲ್ಲ ಕಾಯಿ ಆಗಂಗಿಲ್ಲ, ಕಾಯೆಲ್ಲ ಏನಾಗಂಗಿಲ್ಲ ಅಂತ ಕೇಳಿದ್ರೆ ದೊಡ್ಡ ಕಾಯಿ ಆಗಂಗಿಲ್ಲ, ದೊಡ್ಡ ಕಾಯೆಲ್ಲ ಹಣ್ಣಾಗಂಗಿಲ್ಲ, ಕೆಲವೊಂದು ಹಣ್ಣಾಕವು. ಹಂಗ ನಾವು ಇಲ್ಲಿ ಹೆಂಗಂತ ಕೇಳಿದ್ರೆ ಹುಣಸಿ ಗಿಡದನ ಹೂವಿದ್ದಂಗ ದುಡ್ಕೊಂಡ್ವಿ ಪಡ್ಕೊಂತೀವಿ. ಎಲ್ಲಿ ದುಡ್ಕೋಬೇಕು? ಎಲ್ಲಿ ದುಡ್ಕೋಬೇಕು? ಶೆಟ್ರಲ್ದಾಗ ಕುರ್ಪಿ ತಗೊಂಡೋಗಿ ದುಡಿದಲ್ಲ ಏನ್ರಿ ಶೆಟ್ರೆ? ಶೆಟ್ರ್ ಏನು ಮಾಡ್ತಾರ, ದುಡಿದ್ರೆ ಒಂದು ಎರಡೂವರೆ ನೂರು ರೂಪಾಯಿ ಪಗಾರ ಕೊಟ್ಟು ಕಳಿಸ್ತಾರೆ. ಆ ಭಗವಂತ ಹಂಗಲ್ಲ, ನೀವು ಎಲ್ಲಿ ದುಡೀರಿ ಅಂತ ಕೇಳಿದ್ರೆ ನೀನು ಹೊಟ್ಟಿ ಪಾಟಿಗೆ ಶೆಟ್ರ್ ಹೊಲ್ದಾಗ ದುಡ್ದಿ. ಇಲ್ಲೊಬ್ಬ ಶೆಟ್ಟಿ ಕುಂತಾನ. ಯಾವ ಶೆಟ್ಟಿ? ಜಂಬು ದ್ವೀಪ ನಮ ಕಂಡ ಪೃಥ್ವಿಯೊಳಗ ಕೇಳಿ ರಯ್ಯ ಎರಡಾಳಿನ ಭಾಷೆಯ, ಕೊಲುವೆ ನೆಂಬ ಭಾಷೆ ದೇವನದಾದರೆ ಗೆಲುವೆ ನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆ ಸತ್ಯ ಆ ಹೇಳ್ತಾರಲ್ಲ ಜ್ಞಾನಿಗಳು ಹೇಳ್ತಾರ. ಏನಂತ ಹೇಳಿ ಏನಂತ ಹೇಳಿ ಹೇಳ್ತಾರ ಅಂತ ಕೇಳಿದ್ರೆ ಜ್ಞಾನಿಗಳು ಹೇಳ್ತಾರೆ, ಬಂಗಾಲಿ. ಹಾ ಮತ್ತೆ ಹೇಳು, ಮೂಡ್ ಮ್ಯಾಕ್ ಮಾಡ್ರಿ ಮೈಕ್ ಸ್ವಲ್ಪ.
ಗಡಿ ಬಿಡಿ ಸುಳ್ಳೆ ಭ್ರಾಂತಿಗೆಟ್ಟು ತಿರುಗ ಬ್ಯಾಡಲೋ ಕೋಡಿ, ಸುಳ್ಳೆ ಭ್ರಾಂತಿಲೋ ಕೋಡಿ, ಬಂಗಾಲಿ ಸಂತಿ ಬಲು ಗಡಿ ಬಿಡಿ, ಬಂಗಾಲಿ ಸಂತಿ ಬಲು ಗಡಿ ಬಿಡಿ, ಸುಳ್ಳೆ ಭ್ರಾಂತಿಗೆಟ್ಟು ತಿರುಗ ಬ್ಯಾಡಲೋ ಕೋಡಿ, ಸುಳ್ಳೆ ಭ್ರಾಂತಿಗೆಟ್ಟು ತಿರುಗ ಬ್ಯಾಡಲೋ ಕೋಡಿ.
ಮೊದ್ಲ ಸೀಟಿಗೆ ಅದಾನವ.
ನಾಲ್ಕು ಬಾಜಾರೆಲ್ಲ ಹುಡುಕ್ಯಾಡಿ, ನಾಲ್ಕು ಬಾಜಾರೆಲ್ಲ ಹುಡುಕ್ಯಾಡಿ ನೀ ಬೇಕಾದುಕೊಂಡು ಕೋ ತಿಳಿದು ನೋಡಿ, ಬೇಕಾದುಕೊಂಡು ಕೋ ತಿಳಿದು ನೋಡಿ. ಬಂಗಾಲಿ ಸಂತಿ ಬಲು ಗಡಿ ಬಿಡಿ. ಬಾಜರದೋಳು ನೀ ಬಂದು ಹೊಕ್ಕಿ, ಬಾಜರದೋಳು ನೀ ಬಂದು ಹೊಕ್ಕಿ, ಅಲ್ಲಿ ಇಲ್ಲನ ಬ್ಯಾಡಯ ಯಾರು ದಂಜಿಕಿ. ಹತ್ತು ಮಂದಿ ಬಣಜ್ಗರು ಹರಬೆರಿಕಿ, ಹತ್ತು ಮಂದಿ ಬಣಜ್ಗರು ಹರಬೆರಿಕಿ, ನೀ ವ್ಯಾಪಾರ ಮಾಡಿಕೋ ನೀ ಬಲು ಜಾಕಿ. ಬಂಗಾಲಿ ಸಂತಿ ಬಲು ಗಡಿ ಬಿಡಿ. ಒಂಬತ್ತು ಅಗಶಿ ಪ್ಯಾಟಿ ಬಾಜಾರ, ಒಂಬತ್ತು ಅಗಶಿ ಪ್ಯಾಟಿ ಬಾಜಾರ, ಅಲ್ಲಿ ಇರುವರು ಆರು ಮಂದಿ ದಲಲ್ಯಾರ. ಪಟ್ಟಣ ಶೆಟ್ಟಿ ಎಂಬ ಸೌಕಾರ, ಪಟ್ಟಣ ಶೆಟ್ಟಿ ಎಂಬ ಸೌಕಾರ, ಅವರ ಹತ್ತಿರ ಮಾಡಿಕೋ ನೀ ವ್ಯಾಪಾರ. ಬಂಗಾಲಿ ಸಂತಿ ಬಲು ಗಡಿ ಬಿಡಿ. ಸಂತಿಗೆ ಬರುವಾಗ ಬಾಳ ಪ್ರೀತಿ, ಸಂತಿಗೆ ಬರುವಾಗ ಬಾಳ ಪ್ರೀತಿ, ಸಂತಿ ಮಾಡಿಕೊಂಡು ಹೋಗುವಾಗ ಯಾಕೆ ಚಿಂತಿ? ಏಸು ದಿವಸ ಇಲ್ಲ ನೀ ಇರ್ತೇನಂತಿ, ಏಸು ದಿವಸ ಇಲ್ಲ ನೀ ಇರ್ತೇನಂತಿ, ನಮ್ಮ ಜಕಾತಿ ರೊಕ್ಕಕ್ಕ ಏನಂತಿ? ಬಂಗಾಲಿ ಸಂತಿ ಬಲು ಗಡಿ ಬಿಡಿ, ಸುಳ್ಳೆ ಭ್ರಾಂತಿಗೆಟ್ಟು ತಿರುಗಬ್ಯಾಡ ಎಲ್ಲೋ ಕೋಡಿ.
ಪೊಡವಿಯೊಳಗೆ ಕಡ ಕೋಳದರಿ, ಪೊಡವಿಯೊಳಗೆ ಕಡ ಕೋಳದರಿ, ಅಲ್ಲಿ ತಿಳಿದವರಿಗೆ ಬಲು ಲಾಭದರಿ. ಗುರು ಮಡಿವಾಳನ ಪದ ಹಸನದರಿ, ಗುರು ಮಡಿವಾಳನ ಪದ ಹಸನದರಿ, ಅಲ್ಲಿ ತಿಳಿದವರಿಗೆ ಬಲು ಮಹತ್ವದರಿ. ಬಂಗಾಲಿ ಸಂತೆ ಬಲು ಗಡಿ ಬಿಡಿ, ಸುಳ್ಳೆ ಭ್ರಾಂತಿಗೆಟ್ಟು ತಿರುಗ ಬ್ಯಾಡ, ಭ್ರಾಂತಿಗೆಟ್ಟು ತಿರುಗ ಬ್ಯಾಡ, ಭ್ರಾಂತಿಗೆಟ್ಟು ತಿರುಗ ಬ್ಯಾಡಲೋ ಕೋಡಿ.
ಗವಾಯಿಗಳು ಹಾಡಿದ್ರಲ್ಲ, ಎಷ್ಟು ಚಂದ ಹಾಡಿದ್ರು, ಲಕ್ಷ ಕೊಟ್ಟು ಕೇಳಿರಲ್ಲ. ಒಂಬತ್ತು ಅಗಸಿ ಪ್ಯಾಟಿ ಬಾಜಾರ ನೋಡಿ ಎಷ್ಟು ಚಂದ ಹೇಳ್ತಾರೆ. ಎಷ್ಟಾಗದ? ಒಂಬತ್ತು ಅಗಸಿ ಅದಾವಂತ ಅದಕ್ಕೆ. ಲಕ್ಷ ಕೊಟ್ಟು ಕೇಳ್ರಿ, ಅರ್ಥ ಹೇಳ್ತೀನಿ. ಒಂಬತ್ತು ಅಗಸಿ ಪ್ಯಾಟಿ ಬಾಜಾರ, ಅಲ್ಲಿ ಇರುವರು ಆರು ಮಂದಿ ದಲಾಲ್ಯಾರ. ಪಟ್ಟಣ ಶೆಟ್ಟಿ ಎಂಬೊಬ್ಬ ಸಾವ್ಕಾರ, ಅವನ ಹಂತಿಲೆ ಮಾಡಿಕೋ ವ್ಯಾಪಾರ ಬಂಗಾಲೆ. ಆ ಎಷ್ಟು ಚಂದ ಹತ್ರ ಒಂಬತ್ತು ಅಗಸಿ ಪ್ಯಾಟೆ ಅದಾವಂತ. ಯಾವ್ದು ಹೇಳಕತ್ತಾರ ಅವ್ರು? ಯಾವ ಬಜಾರದ ಬಗ್ಗೆ ಹೇಳಕತ್ತಾರ? ಇಲ್ಲೇನದಾವಲ್ಲ ನವದ್ವಾರಗಳು, ಇದು ಈ ದೇಹದಲ್ಲಿ ಎಷ್ಟದಾವು? ಒಂಬತ್ತು ದ್ವಾರ ಅದಾವು. ನಮ್ಮ ಟೈರ್ಗೆ ಒಂದು ಮುಳ್ಳು ಚುಚ್ಚಿ ಬಿಡ್ತಂತ ಕೇಳಿದ್ರೆ ಪಂಚರ್ ಆಗ್ಬಿಡ್ತತಿ. ಒಂಬತ್ತು ತೂತಿದ್ರು ಇನ್ನೂ ಜೀವಂತದೀವಿ. ಶ್ವಾಸ ಮೇ ವಿಶ್ವಾಸ್ ನಹಿ. ಹೊರಗೆ ಹೋದ ಶ್ವಾಸ ಒಳಗೆ ಬರ್ತೈತಿ ಗ್ಯಾರಂಟಿ ಇಲ್ಲ. ಇಬ್ರು ಹೊಸ್ದಾಗಿ ಲಗ್ನ ಆಗಿದ್ರೆ ಕೇಳ್ರಿ, ಹೊಸ್ದಾಗಿ ಹಳೇದು ಲಗ್ನ ಇರ್ತಾವನ್ರಿ ಅಂತ ಕೇಳಿರಿ. ಮತ್ತೆ ಆ ಅದೇ ಲಗ್ನ ಆಗಿರ್ತಾರಲ್ಲ, ಲಗ್ನ ಅಂದ ಕೂಡಲೇ ನಮ್ಮ ಗವಾಯಿ ಭಾರಿ ನಗ್ತಾನೆ. ಆ ಮಾಡ್ಕೋ ಗೊತ್ತಾಗತ್ತ ಆನಂತರ ನಿನಗೆ, ಈಗ ಗೊತ್ತಾಗಲ್ಲ ನಿನಗೆ, ಮಾಡ್ಕೊಂಡು ಬಳಿಕ ಗೊತ್ತಾಗತ್ತದೆ. ಹ್ಞೂ ಇಲ್ಲಿ ನೋಡಿ ನಗಾಕತ್ತಾರೆ ಎಲ್ಲರೇ, ಬಂದವ್ರಿಗೆಲ್ಲರಿಗೆ ಕನ್ಯೆ ನೋಡ್ರಿ ಅಂತ ಹೇಳ್ತಾನೆ ಅಲ್ಲಿ. ಹಾಂ ಇರಲಿ, ಮಾಡ್ಕೊಳ್ಳೋ ಮಟ್ಟ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಟ್ಟ ಮಟ್ಟ ಮಾಡ್ಕೊಳಕ್ಕಾಗಲ್ಲ. ಅದು ಒಂದು ಮಜಾನ ಲಗ್ನ ಮಾಡ್ಕೊಳ್ಳೋದು ಅಲ್ರಿ ಸಣ್ಣಪ್ಪರ, ಮಾಡ್ಕೊಂಡು ಬಳಿಕ ಗೊತ್ತಾಗ ಇರಲಿ. ಏನೋ ಒಂಬತ್ತು ಅಗಸಿ ಪ್ಯಾಟಿ ಬಾಜಾರ. ಯಾವುದು ಒಂಬತ್ತು ಅಗಸ್ಯಾವು? ನವದ್ವಾರ, ಕಣ್ಣ, ಮೂಗ, ಕಿವಿ, ಇವು ಏನು ಅದಾವಲ್ಲ ಈ ದೇಹದಿಂದ ಹೊರಗೆ ಹೋಗುವು ಒಳಗೆ ಬರೋದವಲ್ಲ. ಇಲ್ಲಾಡ್ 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 ಎಷ್ಟಾದವು?
ಆರು ನೋಡ್ರಿ, ಆರು ಇಲ್ಲೊಂದು ಏಳು, ಅದನ್ನ ಅರ್ಥ ಮಾಡ್ಕೊಳ್ರಿ. ಎಟ್ಟಾದವ್ರಿ ಸಟ್ರೆ ಲೆಕ್ಕ ಇಡ್ರಿ ನೀವು, ಬರೇ ಪುರಾಣದ ಲೆಕ್ಕ ಇಡಬೇಡ್ರಿ. ಒಂಬತ್ತಾದು, ಇದು ಒಂಬತ್ತಗಶಂತಿ ದೇಹಕ್ಕೆ, ಒಂಬತ್ತು ದೇಹಕ್ಕೆ ರಂಧ್ರದಾವಲ್ಲ, ಅದು ಒಂಬತ್ತಗಸಿ. ಅಲ್ಲಿ ಇರುವರು ಆರು ಮಂದಿ ದಲಾಲ್ಯಾರ. ಆ ಅಲ್ಲಿ ಯಾರದಾರ? ಆರು ಮಂದಿ ದಲಾಲ್ಯಾರದಾರ. ಯಾರು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಆರು ಮಂದಿ ದಲಾಲರದಾರ. ಯಾರ್ಯಾರವರು? ಕಾಮ, ಕ್ರೋಧ, ಅದಕ್ಕೆ ಜಲ್ದಿ ಬೀಳ್ತೀವಲ್ಲ. ಒಂದೊಂದಕ್ಕೊಂದು ಒಂದು ಒಂದು ದೀಪ ಹಚ್ಚಿದ್ರಿ ಅಂತ ಕೇಳಿದ್ರೆ ಅದಕ್ಕೊಂದು ಹುಳ ಸುತ್ತಾಡ್ಕೊಂತ ಬರ್ತದ. ದೀಪ ನೋಡಿ ಅದು ಬಿದ್ದು ಏನಾಗ್ಬಿಡ್ತದೆ, ತನ್ನ ರೆಕ್ಕಿ ಸುಟ್ಕೊಂಡು ಬಿದ್ದು ಸಾಯ್ತದ. ಒಂದು ಆನೆ ಇರ್ತದ, ಆನಿ ಒಂದು ಹೆಣ್ಣಾನಿ ನೋಡಲ್ಲಿ ಒಂದು ತೆಗ್ಗು ತೆಗೆದಿರ್ತಾರ, ಆದ್ರ ಆ ಹೆಣ್ಣಾನಿ ಸೊಲ ಗಂಡಾನಿ ಬಂದು ಬಿದ್ದು ಸಿಕ್ಕು ಮೈಸೂರಾಗ ಆನಿ ಅಂಬಾರಿ ಹೊರಾಕತ್ತದ, ಚಾಮುಂಡೇಶ್ವರಿ ಅಂಬಾರಿ ಹೊರ್ತದ. ಎದ್ರ ಸಲಾಗಿ ಅಂಬಾರಿ ಹೊರ್ತದ? ಅರ್ಜುನ ಹೊತ್ತ ಒಂದು ಹೆಣ್ಣಾನಿ ಕಟ್ಟಿರ್ತಾರ, ಅಲ್ಲೊಂದಿಷ್ಟು ಹುಲ್ಲು ಹಾಕಿರ್ತಾರ, ಕಟ್ಟಿಗೆ ಎಲ್ಲ ಇಟ್ಟು ಮ್ಯಾಲ ಕಟ್ಟಿರ್ತಾರ, ಅಲ್ಲೊಂದು ಹೆಣ್ಣಾನಿ ಕಟ್ಟಿರ್ತಾರ. ಅದು ಬರ್ತೈತಿ ನೋಡಿ, ಹೆಣ್ಣಾನಿ ನಿಂತತಿ ಇಲ್ಲೇ ಬರ್ತತಿ, ನೋಡ್ತದ. ನೋಡದ್ರ ಲಕ್ಷ್ಯ ಎಲ್ಲ ಎಲ್ಲಿರ್ತಂತ ಕಾಲಾಗಿರಂಗಿಲ್ಲ. ನೋಡಿದರೆ ಮನವ, ಮಾತಾಡಿದರೆ ದನವ, ಕೂಡಿದರೆ ಪ್ರಾಣವನ್ನು ತೊಲಗಿ ಪಳು ಹೇಳ್ತಾರಲ್ಲ. ಹಂಗ ಹೋಗ್ತದ, ಕಾಲಾಗ ತೆಗ್ಗೈತೆ ಅನ್ನೋದು ಗೊತ್ತಿರಂಗಿಲ್ಲ. ನೋಡಿದ್ದ ಹೋಗಿ ದಬಗ್ನ ಬೀಳ್ತದ. ಬಿದ್ದಾಗ ಒಂದು ತಿಂಗಳದಕ್ಕೆ ಊಟಕ್ಕೆ ಕೊಡ್ಲಾರ್ದಂಗ ಉಪವಾಸ ಕೆಡುತ್ತಾರ. ಕೆಡುದಾಗ ಆನಿ ಯಾಕರ ಬಂದೋಯಪ್ಪ ಹೆಣ್ಣಾನಿ ನೋಡಿ, ಆ ಹೆಣ್ಣಾನಿ ನೋಡಿದ್ನೋಯಪ್ಪ, ನೋಡಿ ಬಿದ್ನೋಯಪ್ಪ. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಅದನ್ನ ಹೇಳ್ತಾರೆ ಮಡವಾಳ. ಇವ್ರು ಯಾರು? ಶರೀಫ್ ಸಾಹೇಬ್ರು.
ಹೋದಾಕಿ
ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಸದ್ಯಕ್ಕಿದು
ಹುಲುಗುರು ಸಂತಿ ಗದ್ದಲದೊಳಗ್ಯಾಕ ನಿಂತಿ, ಸದ್ಯಕ್ಕಿದು ಹುಲುಗುರು ಸಂತಿ ಗದ್ದಲದೊಳಗ್ಯಾಕ ನಿಂತಿ. ಇಲ್ಲಿ ಬಿದ್ದು ಒದ್ದಾಡಿದರ ಎದ್ದ ಹ್ಯಾಂಗ ಹಿಂದಕ ಬರತಿ, ಇಲ್ಲಿ ಬಿದ್ದು ಒದ್ದಾಡಿದರ ಎದ್ದ ಹ್ಯಾಂಗ ಬೆಂದಕ ಬರತಿ. ಬುದ್ಧಿ ಗೇಡಿ ಮುದುಕಿ ನೀನು ಬಿದ್ದಿಯಬ್ಬೇ ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ.
ನೋಡ್ರಿ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ ಯಾರಿಗೆ ಹೇಳಕತ್ತಾರ? ಆತ್ಮಕ್ಕೆ ಹೇಳಕತ್ತಾರ. ಏ ಹೆಣ್ಣಾನಿ ನೋಡಿ ಬಿದ್ದಿಯೋ, ಸದ್ಯಕ್ಕಿದು ಹುಲುಗುರ ಸಂತಿ ಗದ್ದಲದೊಳಗೆ ಯಾಕ ನಿಂತಿ, ಬಿದ್ದು ಹಿಂಗ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ಹಂಗ ಹೇಳ್ತಾರ. ಆರು ಒಂಬತ್ತು ಅಕ್ಷಿಪೇಟೆ ಬಾಜಾರ, ಅಲ್ಲಿ ಯಾರದಾರ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಆರು ಮಂದಿ ದಲಾಲರದಾರ. ಸಿಟ್ಟಿರ್ತದ ನೋಡ್ರಿ, ಕಾಮ ಕ್ರೋಧ. ಕಾಮ ಇತ್ತಂದ್ರೆ ಮುಂದೆ ಬರೋ ಸಿಟ್ಟು ಅಂತ್ರಿ ಸಟ್ರ. ಸಮಾಧಾನ ಇರ್ಬೇಕು ಮನುಷ್ಯ. ಸಮಾಧಾನ ಎಷ್ಟು ಇರ್ತೀರಿ ಅಷ್ಟು ಚಲೋ ಇರ್ತತಿ. ಆ ಜೀವನದಾಗ ದಾನದಕ್ಕಿನ ಏನಿರ್ಬೇಕು? ಸಮಾಧಾನ ಇರ್ಬೇಕು. ಎಲ್ಲಾರನ್ನು ಪ್ರೀತಿಯಿಂದ ಮಾತಾಡಿಸ್ಬೇಕು, ಎಲ್ಲರನ್ನು ಪ್ರೀತಿಯಿಂದ ನೋಡ್ಬೇಕು. ಅವ್ರು ಹೆಂಗಾರ ಯಾಕಿರ್ಲಿ, ಅವ್ರ ಕರ್ಮ ತಗೊಂಡು ನೀ ಏನು ಮಾಡಾಕತ್ತಿದಿ? ಅವ ಹಂಗದಾನ್ರಿ, ಆ ಹೆಣ್ಮಗಳು ಹಂಗದಾಳ ಅಂದ್ರೆ ನಿನ್ನ ಕಡೆ ಇಲ್ಲಿ ಮೂರು ಹೊಳೆ ಇರ್ತಾವ. ಎಷ್ಟಿರ್ತಾವು? ಏಯ್ ನಿನ್ನ ನೋಡ್ಕೊ ಸ್ವಾಮಿ, ಮತ್ತೊಬ್ರದ್ದು ಹೇಳ್ತೀವಿ ಅಂತಿರ್ತಾವ ಮೂರು ಬಟ್ಟೆ, ಹೌದಲ್ಲ? ಅದಕ್ಕೆ ಹಂಗ ಬಟ್ ಮಾಡೋಕಿನ ಮಂದಿ ನೋಡಿ ನಗವ ಅಜ್ಞಾನಿ, ತನ್ನ ನೋಡಿ ನಗವ ಜ್ಞಾನಿ ಆಗಿರ್ತಾನ. ಈ ಜಗತ್ತಿನಾಗ ಜ್ಞಾನಿ ಆಗಿರ್ತಾನ. ಜ್ಞಾನಿ ಅನಿಸ್ಕೋಬೇಕು, ಜ್ಞಾನಿ ಅನಿಸ್ಕೋಬೇಕು. ಆ ಒಂಬತ್ತು ಅಗಸಿ ಪ್ಯಾಟಿ ಬಾಜಾರ ಅಲ್ಲಿ ಇರೋರು ಆರು ಮಂದಿ ದಲಾಲ್ ಯಾರು? ಕಾಮ, ಕ್ರೋಧ. ನೋಡ್ರಿ ಸಿಟ್ಟು, ಬರೇ ಒಂದು ಸಿಟ್ಟು ಏನು ಮಾಡ್ತತಿ ಅಂತ ಕೇಳಿದ್ರೆ ಸುಟ್ಟು ಹಾಕಿಬಿಡ್ತತಿ ಜೀವನಾನ. ಒಬ್ಬಾಕಿ ಒಂದು ದೊಡ್ಡ ಪರಾತ ತಗೊಂಡು ಒಂದು ಕಟ್ಟಿಗೆ ಇಟ್ಟಿದ್ಲಂತ ಅಡ್ಡ. ಯವ್ವ ರೊಟ್ಟಿ ಬಡಿ ಇರ್ತಾವಲ್ಲ, ಅದಕ್ಕೇನಂತೀರಿ? ಕೊಣಮಗಿರಿ, ಕೊಮಣಗಿರಿ, ಕೋಣ, ಅದು ಸ್ಟೀಲಿಂದ ಇರ್ತಾವಲ್ಲ ವಡಾಲ ನಿಂಗೆ. ಹಾಂ, ಪರಾತ ಅಂತಿರಲ್ಲ. ಒಬ್ಬಾಕಿ ಅಂತ ಪರಾತಾಗ ಒಂದು ಕಟ್ಟಿಗೆ ಇಟ್ಕೊಂಡು ಉಳ್ಳಾಗಡ್ಡಿ ಹೆಚ್ಚಕತ್ತಿದ್ಲಂತ. ಉಳ್ಳಾಗಡ್ಡಿ ಹೆಚ್ಚಕತ್ತಿದ್ಲ, ಭಯಂಕರ ಸಿಟ್ಟಿನಾಕಿದ್ಲ. ಗಂಡ ಅಂದ್ರೆ ಕಾಡ್ತಿದ್ಲಕ್ಕಿ, ಗಂಡ ಕಾಡ್ತಿದ್ಲಕ್ಕಿ ಸಟ್ರ. ಕಾಡು ಹೊತ್ನ್ಯಾಗ ಆಕಿ ಏನಾಗಿತ್ತು ಗೊತ್ತಾ? ನೀ ಅದು ಚೂಪನ್ ಚಾಕು ಇತ್ತದು, ಭಾಳ ಭಾಳ ಹರ್ತಿತ್ತೇವ ಚಾಕು. ಹಿಂಗೆ ಉಳ್ಳಾಗಡ್ಡಿ ಹಚ್ಚಕತ್ತಿದ್ಲ ದಾನಮ್ಮ, ಉಳ್ಳಾಗಡ್ಡಿ ಹಚ್ಚಕತ್ತಿದ್ಲ. ಹೆಚ್ಚ ಮುಂದೆ ಏನಾಗಿತ್ತು ಅಂತ ಕೇಳಿದ್ರೆ ಮುಂದೊಂದು ನೊಣ ಕುಂತ ನೋಡ್ರಿ. ಇಲ್ಲಿ ನೊಣ ಬಂದು ಕುಂತ ಸಿಟ್ಟು ಬಂದಿತ್ತಕ್ಕೀಗ ಭಾಳ, ಅದು ಕುತ್ಕೊಂಡು ಗುಳು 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 ಮಾಡಾಕತ್ತದ. ಹಿಂಗೆ ಸರ್ಸಿದ್ಲ, ಅದು ಪುರ್ರ ಅಂತ ಹಾರಿ ಬಂದು ಇಲ್ಲಿ ಕುಂತ. ಅದ ಚಾಕು ತೊಗೊಂಡು ಹಿಂಗೆ ಹೊಡೆದ್ಲ, ಪುರ್ರ ಅಂತ ಹಾರ್ತದ, ಇಲ್ಲಿ ಬಂದು ಕುಂತ. ಮತ್ತೆ ಹೊಡೆದ್ಲ, ಹಾರ್ತ್ ಬಂದು ಇಲ್ಲಿ ಕುಂತ ನೋಡ್ರಿ. ಗೊತ್ತಾಗಿರ್ ಮುಂದೆ ಏನು ಮಾಡ್ತಾಳಂತ. ಇಲ್ಲಿ ಕುಂತಿ ಸುಮ್ಕ ಇದ್ಯಾ, ಇಲ್ಲಿ ಕುಂತಿ ಸುಮ್ಕ ಇದ್ಯಾ, ಇಲ್ಲಿ ಕುಂತ ಸುಮ್ಕದಿ, ಮೂಗಿನ ತುದಿ ಕುಂತ್ಯಾ ನೀನು ಅಂತೇಳಿ ಬಡಿ ನಿನ್ನ ಕಟ್ಟ ಮಾಡಿ ಹೋಗಿತ್ತೇನೆ ಅಂತೇಳಿ ಹಿಂಗೆ ಹೊಡ್ಕೊಂಡು ನೋಡ್ರಿ. ಅದು ಪೂರ್ಣ ಹರಿತು, ಮೂಗು ಬಂದು ಉಳ್ಳಾಗಡ್ಡೆ ಬಿದ್ದಿತ್ತು.
ಸಿಟ್ಟ ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಮಾಧಾನ. ಜೀವನದಾಗ ಏನ ಬಂದ್ಬಿಟ್ಲೆ ಸಿಟ್ಟಿಗೆ ಬರಬಾರ್ದು. ಹೆಂಗಿರ್ಬೇಕು? ಸಮಾಧಾನ. ಬೈದ್ರ ಬೈಯು ಬುದ್ಧಿ ಕೊಟ್ಟವನ್ ಬೈಲ್ ಸ್ವಲ್ಪ ಬುಸ್ ಅಂತ ಹಾವು ಬಂದ್ಬಿಟ್ಲೆ ಹೊಡಿಬಾರ್ದು, ಅದಕ್ಕೆ ಕಡ್ದ ಬಿಡ್ತದ. ಏನ್ ಮಾಡ್ಬೇಕು? ಪುಯ್ ಸಮಾಧಾನದ ಪುಂಗಿ ಓದ್ಬಿಟ್ರೆ ಹಾವನಂತ ಹಾವು ನಿಲ್ತದ. ಸಾವಕಾಶ ಪುಂಗಿ ಊದಿ ಅದ್ರ ನೆತ್ತಿ ಮ್ಯಾಗ ಹಿಂಗೆ ಕೈ ಇಟ್ಟು ಹಿಂಗೆ ಕೆಳಗೆ ಅದ್ರ ಹೆಡಿ ಹತ್ತಿಗೆ ಹಿಂಗೆ ಕುತ್ತಿಗೆ ಹಿಡಿದ್ರ ಹಲ್ಲು ಮುರಿದ್ಬಿಟ್ರೆ ಹಾವು ಕಡೆಯಂಗಿಲ್ಲ, ಹಾವು ಕಡೆಯಂಗಿಲ್ಲ. ಹಾವು ಕಡಿಬಾರ್ದು ಅಂತ ಕೇಳಿದ್ರೆ ಹಲ್ಲು ಮುರಿಬೇಕು. ಹಾವ ನಾಡಿಸಬಲ್ಲಡೆ ಹಲ್ಲ ಮುರಿದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಅಂತ ಅಕ್ಕ ಹೇಳ್ತಾಳ, ಅಕ್ಕ ಹೇಳ್ತಾರೆ. ಆ ಜೀವನ ಜೀವನ ಅದಕ್ಕೆ ಕ್ರೋಧ ನೋಡ್ರಿ ಎಲ್ಲವೂ ಇರ್ತತಿ. ಒಂಬತ್ತು ಅಗಸಿ ಪ್ಯಾಟಿ ಬಾಜಾರ, ಅಲ್ಲಿ ಇರುವರು ಆರು ಮಂದಿ ದಲಾಲ್ಯಾರ. ನಾವೆಲ್ಲಿ ವ್ಯಾಪಾರ ಮಾಡಬೇಕು? ಪಟ್ಟಣ ಶೆಟ್ಟಿ ಎಂಬೊಬ್ಬ ವ್ಯಾಪಾರ ವ್ಯಾಪಾರಿ ಅಲ್ಲಿ ಆ ಬಜಾರ್ದಾಗ ಪಟ್ಟಣ ಶೆಟ್ಟಿ ಅದಾನಂತ. ಎಲ್ಲಿ ಕುಂತಾನವ ಪಟ್ಟಣ ಶೆಟ್ಟಿ? ಈ ದೇಹದಾಗ, ಈ ಹೃದಯದಾಗ ಭಗವಂತ ಅನ್ನೋ ಪಟ್ಟಣ ಶೆಟ್ಟಿ ಕುಂತಾನ. ಅವನ ಹತ್ರ ವ್ಯಾಪಾರ ಮಾಡ್ಕೋ ಅಂದ್ರೆ ನಿನಗೆ ಮೋಕ್ಷ ಆಗ್ತತಿ ಅಂತ ಹೇಳ್ತಾರೆ. ನಾವು ಎಲ್ಲೆಲ್ಲರ ವ್ಯಾಪಾರ ಮಾಡೋದಲ್ಲ, ಎಲ್ಲಿ ಮಾಡ್ಕೋಬೇಕು? ಇಲ್ಲೇ ದಿಲ್ ಮೇ, ಹಾ ಮೇರೆ ದಿಲ್ ಮೇ ಭಗವಾನ್ ಹೈ. ಹಾ ರಾಮಗ ಹನುಮಂತ ಕೇಳಿದ್ರಂತ, ನಿಮ್ಮ ಹನುಮಾನ್ ದೇವ್ರು ಕೇಳಿದ್ನಂತ, ನಿನ್ನ ರಾಮ ಸೀತಾ ಎಲ್ಲಿ ಅದಾರ ಅಂತ ಕೇಳಿದ್ರಂತ. ಹನುಮಂತ ಹಿಂಗೆ ಬಗದ್ಬಿಟ್ನಂತ, ನನ್ನ ಶ್ರೇಷ್ಠನಾದಂಥ ರಾಮ ಎಲ್ಲಿ ಅದಾನ ಅಂತ ಕೇಳಿದ್ರೆ, ನೋಡು ನನ್ನ ಹೃದಯದಾಗ ಅದಾನ ಅಂತ ಹೇಳಿ ಹಿಂಗೆ ಬಗದು ತೋರಿಸಿದ್ನಂತ. ಸೀತಾ ರಾಮ ಇಬ್ರು ಕುತ್ಕೊಂಡಿದ್ರಂತ ಅವನ ಎದೆಯೊಳಗೆ. ನಮ್ಮ ಹುಡುಗರಿಗೆ ನಿಮ್ಮ ಹೃದಯದಾಗ ಎಲ್ಲದ ನಿಮ್ಮ ದೇವರು ಅಂತೇಳಿ ಹಿಂಗೆ ಬಗದ್ ತೋರಿಸ್ಬಿಟ್ರೆ ಗುಟ್ಕಾ ಚೀಟ ಕಾಣ್ತಾವ. ಸಾ ರಾಮದ ಗುಟ್ಕಾ ಚೀಟಿನ ಸಾಲೆ ಹೌದಲ್ರಿ? ತಿನ್ನೋರು ಸಿಟ್ಟಾಗ್ಬೇಡ್ರ ಅಂತ. ಒಬ್ಬ ಹೆಣ್ಮಗಳು ಗಂಡು ತಿಂದು ಗುಟ್ಕಾ ಚೀಟ್ ಇರ್ತಾವಲ್ಲವ, ಅವನಷ್ಟು ತೊಳೆದು ತೊಳೆದು ಇಡಕ್ಕೆ ಖರೇವು ನಾನು ನೋಡಿದ್ದಿದ್ದು. ನಾ ಅಂದೆ, ಯಾಕೆ ಬೇ ಇವನ್ನೆಲ್ಲ ಗುಟ್ಕಾ ಚೀಟು ಹಾಲಿನ ಪಾಕೆಟ್ ತಂದಿರ್ತಾರ, ಅವನ್ನೆಲ್ಲ ಚಂದಾಗಿ ಇಡ್ತಾರ, ಗುಟ್ಕಾ ಚೀಟ್ ಯಾಕೆ ತೊಳೆದು ತೊಳೆದು ಇಡಾಕತ್ತಿ ಅಂತಂದೆ ನಾನು. ಇಲ್ರಿ, ನನ್ನ ಗಂಡ ಭಾಳ ತಿಂತಾನ, ಒಂದು ದಿವ್ಸಕ್ಕೊಂದು ಮೂವತ್ತು ಚೀಟ್ ತಿಂತಾನ್ರಿ, ಅವ ತಿಂದು ತಿಂದು ಒಗದಿರ್ತಾನ, ತೊಳೆದು ತೊಳೆದು ಇಟ್ಟಿರ್ತೀನಿ ರೀ ಅಂತಂದ್ಲಕ್ಕಿ. ತೊಳೆದು ಯಾಕೆ ಇಡ್ತಿ, ಹಂಗೆ ಇಡ್ಬೋದಲ್ಲ ಅಂತಂದೆ ನಾನು. ಇಲ್ರಿ ಅಪ್ಪ ಅಂತಂದ್ಲಕ್ಕಿ. ಅವ ಎಲ್ಲಿ ಮಠ ಇರ್ತಾನಲ್ಲ, ವರ್ಷಕ್ಕೊಮ್ಮೆ ಅವ್ನು ಪೋಣಿಸಿ ಬಾಗ್ಲಕ್ಕೆ ಹಾಕಕ್ಕೆ ಸರ ಮಾಡ್ತೀನಿ ರೀ. ಬಗಾನ ಅವ ತಿಂದು ತಿಂದು ಸತ್ನ ಅಂದ್ರೆ ನಾಳೆ ಅವ್ನು ಕುಟ್ಗಿಗೆ ಹಾಕಕ್ಕೆ ಅದು ಹರ ಮಾಡಕ್ಕೂ ತೆಗೆದಿಟ್ಟೇನ್ರಿ ಅಂತಂದು ಹೇಳಿದ್ಲಕ್ಕಿ.
ಅರ್ಥ ಆಗಿರ್ಬೇಕಲ್ಲ ನಿಮ್ಗೆ, ಮತ್ತೆ ತಪ್ಪು ತಿಳ್ಕೊಂಡ್ರಿ ನೀವೆಲ್ಲ. ಅದಕ್ಕೆ ಹಂಗಾಗ್ಬಾರ್ದು, ಹೆಂಗಾಗ್ಬೇಕು ಹೆಂಗಾಗ್ಬೇಕು ಗಜಾನನ?